ನಮಸ್ಕಾರ ಫ್ರೆಂಡ್ಸ್, ಇವಾಗ ನಾವು ತುಗುರಿಕಾಯಿ ಹಾಕಿ ಬಾತ್ ಮಾಡ್ತಾ ಇದ್ವಿ, ವೆಜಿಟೇಬಲ್ ಬಾತು. ನೋಡಿ, 100-150 ಗ್ರಾಮ್ನಷ್ಟು ತುಗುರಿಕಾಯಿ ತಗೊಂಡಿದ್ದೀನಿ. ಕ್ಯಾಪ್ಸಿಕಮ್ 1, ಈರುಳ್ಳಿ 4, ಬೀನ್ಸು ಒಂದು 100 ಗ್ರಾಮು, ಕ್ಯಾರೆಟ್ ಒಂದು 100 ಗ್ರಾಮು, ಟೊಮೊಟೊ, ಇದಿಷ್ಟು ವೆಜಿಟೇಬಲ್ಲು. ರುಬ್ಬೋದಕ್ಕೆ ಧನಿಯಾ, ಗುಂಟೂರು ಮೆಣಸಿಕಾಯಿ, ಬ್ಯಾಡಗಿ ಮೆಣಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕೆ, ಕೊತ್ತಂಬರಿ ಸೊಪ್ಪು, ಅಕ್ಕಿ, ಇದಿಷ್ಟೂ ಇವಾಗ ಮಸಾಲೆನ ಹುರಿದ್ಬಿಟ್ಟು ರುಬ್ಕೊಂಡ್ಬರ್ತೀವಿ. ತಗಪ್ಪ, ಒಂದು ಬಾಣ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಬಾಣ್ಲಿಗೆ ಈಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಸ್ವಲ್ಪ ಹುರ್ಕೋತೀನಿ. ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೋಬೇಕು. ಇದನ್ನ ಬಾಡಿಸ್ಕೊಂಡು ನೀಟಾಗಿ ಇದು ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ಲವಂಗ ಒಂದು 4-5, 1 ಇಂಚಿನಷ್ಟು ಶುಂಠಿ, ಆಮೇಲೆ ಸ್ವಲ್ಪ 2 ಚಮಚದಷ್ಟು ಧನಿಯಾ ಕಾಳು, ಇದಿಷ್ಟು ಹುರ್ಕೋಬೇಕು. ಇವಾಗ ಇದು ಚಟಪಟ ಅಂತ ಸೌಂಡ್ ಬರ್ತೈತೆ. ಈಗ ಇದು ಹುರಿದಾಗೈತೆ. ಇದನ್ನ ಇವಾಗ ರುಬ್ಕೊಂಡ್ ಬರ್ತೀನಿ. ಈಗ ನೋಡಿ, ಹುರ್ಕೊಂಡಿರೋದ್ನೆಲ್ಲ ಇವಾಗ ಸ್ವಲ್ಪ ಆರೈತೆ. ಇವಾಗ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಆಮೇಲೆ ಚಕ್ಕೆ ಹಾಕ್ತಾ ಇದ್ದೀನಿ, ಲವಂಗ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಕೊತ್ತಂಬರಿ ಧನಿಯಾ ಹಾಕ್ತಾ ಇದ್ದೀನಿ. ಇದಿಷ್ಟೂ ಮಿಕ್ಸಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ರುಬ್ಕೋಬೇಕು. ಇದು ಪುಡಿ ಮಾಡ್ಕೊಂಡು ಇದನ್ನ ಹಾಕೋತೀನಿ. ತಗೊಮ್ಮ. ಸ್ಟವ್ ಹಚ್ಕೊಂಡಿದ್ದೀನಿ. ಅದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ಎಣ್ಣೆ ಹಾಕ್ತಾ ಇದ್ದೀನಿ. ಇದನ್ನ ಕುಕ್ಕರಲ್ಲಿ ಮಾಡೋದಕ್ಕಿಂತ ಪಾತ್ರೆಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟ್ ಆಗಿರ್ತದೆ. ಅದಕ್ಕೋಸ್ಕರ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಬೇಕು ಸ್ವಲ್ಪ. ಕಾದ ನಂತರ ವೆಜಿಟೇಬಲ್ ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸಿ ಆಮೇಲೆ ಖಾರ ಹಾಕೊಂಡು ರುಬ್ಕೋಬೇಕು. ವೆಜಿಟೇಬಲ್ ಹಾಕ್ತಾ ಇದ್ದೀನಿ ನೋಡಿ ಈಗ.
ಫಸ್ಟು ಕ್ಯಾಪ್ಸಿಕಮ್ ಹಾಕೋಬೇಕು. ಕ್ಯಾಪ್ಸಿಕಮ್ ಸ್ವಲ್ಪ ಬಾಳದ ನಂತರ ನಾವು ತೆಗೆದುಕೊಂಡಿದ್ದೀವಲ್ಲ ತೊಗರಿಕಾಯಿ, ಇದನ್ನ ಹಾಕೋಬೇಕು. ಇದನ್ನ ಹಾಕೊಂಡ ನಂತರ ಚೆನ್ನಾಗಿ ಸ್ವಲ್ಪ ಹೊತ್ತು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿದ ನಂತರ ಒಂದ್ 2 ನಿಮಿಷ ಚೆನ್ನಾಗಿ ಬಾಡಿದ್ರೆ ಅದು ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಚೆನ್ನಾಗಿ ಹುರಿದ ನಂತರ ಅದೊಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಕ್ಯಾರೆಟ್, ಬೀನ್ಸ್ ಇವೆರಡನ್ನ ಹಾಕಿ ಚೆನ್ನಾಗಿ ಈಗ ಫ್ರೈ ಮಾಡ್ಬೇಕು. ಚೆನ್ನಾಗಿ ಬೇಯಬೇಕು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಇದನ್ನ ಚೆನ್ನಾಗಿ ಬಾಡ್ಸಕ್ ಬಿಟ್ರೆ ಅದು ತುಂಬಾ ರುಚಿಕರವಾಗಿ ಟೇಸ್ಟಿಯಾಗಿ ಬಾತು ರೆಡಿ ಆಯ್ತದೆ. ಅದಕ್ಕೋಸ್ಕರ ನಾವು ಒಂದು 3ರಿಂದ 4 ನಿಮಿಷ ಇದು ಬೇಯಕ್ಕೆ ಮುಚ್ತೀವಿ. ರೆಡಿ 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 ನೋಡಿ, ಇವಾಗ ತರಕಾರಿ ಎಲ್ಲ ವೆಜಿಟೇಬಲ್ಲು, ಬಟಾಣಿ, ತೊಗರಿಕಾಯಿ ಎಲ್ಲ ಬೆಂದೈತೆ. ಬೆಂದಾದ್ಮೇಲೆ ಇದಕ್ಕೆ ಸ್ವಲ್ಪ ಟೊಮೊಟೊ, ಮೂರು ಟೊಮೊಟೊ, ದಪ್ಪ ಟೊಮೊಟೊ ತಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಅದಕ್ಕೆ ಉಪ್ಪು ಹಾಕೋತಾ ಇದ್ದೀನಿ ಸ್ವಲ್ಪ. ತರಕಾರಿ ಎಲ್ಲ ಉಪ್ಪು ಹಾಕಿದ್ರೆ ನೀಟಾಗಿ ಬೇಯುತ್ತೆ. ಇಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಉಪ್ಪು ಹಾಕಿ ಇದನ್ನ ಒಂದ್ 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು. ಈಗ ನೋಡಿ, ಎಲ್ಲ ತರಕಾರಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು ರುಬ್ಬಿರುವಂತ ಖಾರನ ಸೇರ್ಸ್ಕೊತಾ ಇದ್ದೀನಿ. ನೋಡಿ, ಖಾರ ಹಾಕೋತಾ ಇದ್ದೀನಿ ಈಗ.
ಖಾರ ಸೇರಿಸ್ಕೊಂಡ್ಮೇಲೆ ಖಾರ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಒಂದು 5 ನಿಮಿಷ ಇದನ್ನ ಚೆನ್ನಾಗಿ ಕೈಯಾಡಿ ಫ್ರೈ ಆಗಕ್ಕೆ ಬಿಡಬೇಕು. ಬಿಟ್ಟ ನಂತರ ಅದು ಚೆನ್ನಾಗಿ ಬೆಂದು ಎಲ್ಲ ಖಾರ ಎಲ್ಲ ತರಕಾರಿ ಇದಕ್ಕೆಲ್ಲ ಸೇರ್ಕೊಂಡಿರುತ್ತದೆ. ತರಕಾರಿಗೆ ಚೆನ್ನಾಗಿ ಖಾರ ಉಪ್ಪು ಎಲ್ಲ ಸೇರಿದ್ರೆ ಬಾತು ತುಂಬಾ ಟೇಸ್ಟ್ ಆಗಿ ಬರುತ್ತೆ. ಈಗ ಒಂದು 5 ನಿಮಿಷ ಬೇಯಕ್ಕೆ ಬಿಡ್ತೀನಿ. ಈಗ ತರಕಾರಿ ಖಾರ ಉಪ್ಪು ಎಲ್ಲ ನೀಟಾಗಿ ಬೆಂದೈತೆ. ಇದಕ್ಕೆ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ಒಂದು ಪಾವು ಅಕ್ಕಿಗೆ 2 ಲೋಟ ನೀರು. ನಾನು 2 ಲೋಟ ಮಾಡ್ತಾ ಇದ್ದೀನಿ. 4 ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ನೀರು ಹಾಕೊಂಡಿದ್ದೀನಿ ನೋಡಿ, 4 ಲೋಟ ನೀರು. ಇದು ಸ್ವಲ್ಪ ನೀಟಾಗಿ ಮಳ್ಳಬೇಕು. ಮಳ್ಳದ ನಂತರ ಅಕ್ಕಿ ಹಾಕೊಂಡ್ರೆ ಬಾತು ರೆಡಿ ಆಗುತ್ತೆ. ಈಗ ನೀರು ಚೆನ್ನಾಗಿ ಮಳ್ಳೈತೆ, ತರಕಾರಿ ಎಲ್ಲ ಸಮಕ್ ಬೆಂದೈತೆ. ಈಗ ನಾವು ಇದಕ್ಕೆ ಅಕ್ಕಿ ಹಾಕೊಳ್ಳೋಣ. ಅಕ್ಕಿ ಹಾಕೊಂಡ್ಮೇಲೆ ಕ್ಲೀನಾಗಿ ಎಲ್ಲಾನು ತಿರುವಿ ಒಂದ್ ಸಮ ಮಾಡಿ ಕ್ಲೀನಾಗಿ ಇಡಬೇಕು ಚೆನ್ನಾಗಿ. ಆಮೇಲೆ ಅನ್ನ ಬಾತು ರೆಡಿ ಆಗುತ್ತೆ. ಒಂದು 5 ನಿಮಿಷ ಬಿಟ್ರೆ ಬಾತು ರೆಡಿ ಇರುತ್ತದೆ. ಇವಾಗ ನೋಡಿ ಎಲ್ಲ ಬೇಯ್ತಾ ಇದೆ ನೀಟಾಗಿ. ಚೆನ್ನಾಗಿ ಬೆಂದ ಮೇಲೆ ಬಾತು ರೆಡಿ ಇರುತ್ತದೆ. ಕುಕ್ಕರಲ್ಲಾದ್ರೆ ಒಂದ್ಸರಿ ಹಾಕ್ಬಿಟ್ಟು ಇಟ್ಬಿಡ್ಬೋದು. ಇದು ಪಾತ್ರೆಯಲ್ಲಿ ಮಾಡೋದ್ರಿಂದ ಇದು ನೀಟಾಗಿ ಬೇಯ್ಬೇಕು. ಬೆಂದ್ರೆ ಬಾತು ರುಚಿ ಬರುತ್ತೆ. ಬಾತ್ ಆದ್ಮೇಲೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ಬಾತು ರೆಡಿ ಆಗೈತೆ ನೋಡಿ. ಈಗ ಎಷ್ಟು ಉದುದ್ರಾಗ ಆಗೈತೆ ಅಂತ. ಇದನ್ನ ನಾನು ನಮ್ಮ ಹುಡುಗನ್ಗೆ ಸರ್ವ್ ಮಾಡ್ಕೊಡ್ತಾ ಇದ್ದೀನಿ. ಅವನು ತಿಂದ್ಬಿಟ್ಟು ಹೆಂಗಿದೆ ಟೇಸ್ಟು ಅಂತ ಹೇಳ್ತಾನೆ, ನೋಡೋಣ. ಇದಕ್ಕೆ ಮೊಸರು ಬಜ್ಜಿ ಬೇರೆ ಮಾಡಿದ್ದೀನಿ. ಮೊಸರು ಬಜ್ಜಿಗೂ ಬಾತ್ಗೂ ಒಳ್ಳೆ ಕಾಂಬಿನೇಷನ್. ತಿಂದು ನೋಡಿ ನನ್ನ ಮೊಮ್ಮಗ ಹೆಂಗಿದೆ ಅಂತ ಹೇಳ್ತಾನೆ ನೋಡಿ ಈಗ. ರವಿಕುಮಾರ್ ತಗೊಳ್ಳಿ ಸರ್, ತಿನ್ನಿ ಸರ್.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ನಮ್ಮ ಅಜ್ಜಿ ಅವರು ತೊಗರಿಕಾಯಿ ಹಾಕಿ ಬಾತ್ ಮಾಡ್ಕೊಟ್ಟಿದೆ. ತುಂಬಾ ಬಿಸಿ ಇದೆ, ತಿಂದು ನೋಡಿ ಹೇಳ್ತೀನಿ ನಿಮ್ಗೆ. ನೋಡಿ ತಿಂತಾ ಇದ್ದೀನಿ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಒಂದು ಬ್ಲಾಗ್ಸ್ ಮತ್ತು ಅಡುಗೆ, ಒಂದು ಹೊಸ ಹೊಸ ಅಡಿಗೆಗಳಿಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.